ಡೈರೆಕ್ಟರ್ ಸ್ಪೆಷಲ್ ಚಿತ್ರದ ಮೂಲಕ ನಾಯಕನಾಗಿ ಬೆಳ್ಳಿತೆರೆ ಪ್ರವೇಶ ಮಾಡಿದ ಧನಂಜಯ್ ಅಲ್ಲಿಂದ ಸ್ಪೆಷಲ್ ಸ್ಟಾರ್ ಎಂದೇ ಗುರುತಿಸಿಕೊಂಡರು. ಸಿನಿಮಾ ಅಷ್ಟಾಗಿ ಸದ್ದು ಮಾಡಿಲ್ಲ ಅಂದ್ರೂ ಧನಂಜಯ್ ವಿಶೇಷವಾಗಿ ಗಮನ ಸೆಳೆದಿದ್ರು. ಸ್ಪೆಷಲ್ ಸ್ಟಾರ್ ಆದ ಧನಂಜಯ್ ಜಯನಗರ ಫೋರ್ತ್ ಬ್ಲಾಕ್ ಎಂಬ ಕಿರುಚಿತ್ರ ಮಾಡಿದ್ರು. ರಾಟೆ, ಬಾಕ್ಸರ್, ಜೆಸ್ಸಿ, ಬದ್ಮಾಶ್, ಅಲ್ಲಮ್ಮ ಎರಡನೇ ಸಲ ಎಂಬ ಕಮರ್ಷಿಯಲ್ ಚಿತ್ರಗಳನ್ನ ಮಾಡಿದ್ರೂ ಯಾವುದೂ ದೊಡ್ಡ ಸಕ್ಸಸ್ ಕೊಟ್ಟಿಲ್ಲ. ಅದ್ಯಾವಾಗ ಟಗರು ಚಿತ್ರದಲ್ಲಿ ಡಾಲಿ ಆದ್ರೋ ಅಲ್ಲಿಂದ ಧನಂಜಯ್ ಲಕ್ ಬದಲಾಯ್ತು. ಹೀರೋ ಆಗಿ ಪಡೆಯದೇ ಇದ್ದ ಇಮೇಜ್ ಡಾಲಿ ಎಂಬ ಒಂದು ಕ್ಯಾರೆಕ್ಟರ್ನಿಂದ ಗಳಿಸಿದ್ರು. ಈ ಸಕ್ಸಸ್ ಬಳಿಕ ಇಂಡಸ್ಟ್ರಿಯಲ್ಲಿ ಡಾಲಿ ಎಂದೇ ಫೇಮಸ್ ಆದ್ರು. ಇಂತಹ ಧನಂಜಯ್ ಅವರನ್ನ ಡಿ ಬಾಸ್ ದರ್ಶನ್ ಏನೆಂದು ಕರೆಯುತ್ತಾರೆ ಗೊತ್ತಾ? ಟಗರು ಚಿತ್ರದಲ್ಲಿ ಡಾಲಿಯಾಗಿದ್ದ ಧನಂಜಯ್ ಯಜಮಾನ ಚಿತ್ರದಲ್ಲಿ ಮಿಠಾಯಿ ಸೂರಿಯಾಗಿ ಮಿಂಚಿದ್ದಾರೆ. ಸದ್ಯ ಟ್ರೇಲರ್ ರಿಲೀಸ್ ಆಗಿದ್ದು ಮಿಠಾಯಿ ಸೂರಿಯ ಹವಾ ಜೋರಾಗಿಯೇ ಇದೆ ಎಂಬ ಸುಳಿವು ಸಿಕ್ಕಿದೆ. ಇಷ್ಟು ದಿನ ಡಾಲಿಯಾಗಿದ್ದ ಧನಂಜಯ್ ಇನ್ಮುಂದೆ ಮಿಠಾಯಿ ಸೂರಿ ಆದ್ರೂ ಅಚ್ಚರಿಯಿಲ್ಲ. ಹೀಗಂತ ಸ್ವತಃ ಧನಂಜಯ್ ಅವರೇ ಟಿವಿ ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ. ತನ್ನದೇ ಚಿತ್ರದಲ್ಲಿ ಮಿಠಾಯಿ ಸೂರಿ ಪಾತ್ರ ಮಾಡಿರುವ ಧನಂಜಯ್ ಅವರನ್ನ ದರ್ಶನ್ ಪ್ರೀತಿಯಿಂದ ಕರೆಯುವುದು ಡಾಲಿ ಅಂತ. ಧನಂಜಯ್ ಅವರನ್ನ ಎಲ್ಲೇ ಕಂಡ್ರೂ ಪ್ರೀತಿಯಿಂದ ಮಾತನಾಡಿಸುವ ದರ್ಶನ್ ಡಾಲಿ ಅಂತಾನೆ ಕೂಗ್ತಾರಂತೆ. ಇನ್ನು ದರ್ಶನ್ ಸಿನಿಮಾ ಬಹುಮುಖ್ಯ ಪಾತ್ರದಲ್ಲಿ ನಟಿಸಿರುವ ಧನಂಜಯ್ ಇದು ವಿಲನ್ ಪಾತ್ರವಲ್ಲ, ಆದ್ರೆ ಚಿತ್ರಕ್ಕೆ ಪ್ರಮುಖ ಪಾತ್ರ ಎಂದಿದ್ದಾರೆ. ದರ್ಶನ್ ಅವರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ನೋಡಿಕೊಳ್ತಾರೆ. ಊಟಕ್ಕೆ ಕೂತಾಗ ನಾನಿಲ್ಲ ಅಂದ್ರೆ ಯಾರನ್ನಾದ್ರೂ ಕಳುಹಿಸಿ ಡಾಲಿನ ಕರೀರಿ ಅಂತ ಹೇಳ್ತಾರೆ ಎಂದು ಹೇಳಿಕೊಂಡಿದ್ದಾರೆ. ಯಜಮಾನ ಮುಗಿಸಿ ಪಾಪ್ಕಾರ್ನ್ ಮಂಕಿ ಟೈಗರ್ ಚಿತ್ರದಲ್ಲಿ ನಾಯಕನಾಗಿ ನಟಿಸುತ್ತಿರುವ ಧನಂಜಯ್ ಡಾಲಿ ಎಂಬ ಹೆಸರಿನಲ್ಲೇ ಹೊಸದೊಂದು ಪ್ರಾಜೆಕ್ಟ್ ಆರಂಭಿಸಿದ್ದಾರೆ. ಇದರ ಜೊತೆಗೆ ದುನಿಯಾ ವಿಜಯ್ ಮತ್ತು ಧ್ರುವ ಸರ್ಜಾ ಚಿತ್ರಗಳಿಂದಲೂ ಆಫರ್ ಇದೆಯಂತೆ.